ನಾನ್ರಿ ಲಲ್ಲಿ.
ನಿನ್ನೆಯಿಂದಲೂ ಎಕ್ಸಾಮ್ ಐತಿ.
ತಪ್ಪು ಏನೋ ತೊಂದರೆ ಆಯ್ತಣ್ಣ ಫೋನ್ ಮಾಡಿದ್ದು?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದಕ್ಕೆ ಈಚೆ ಕೂಡ ಬಂದ್ಬಿಟ್ಟೆ.
ಯಾರು ಅಂತ ಗೊತ್ತಾಯ್ತಾ ಹೋಗ್ಲಿ?
ಅದೇ ಹೊಸದುರ್ಗರು.
ಹಾಂ, ಲಲಿತಾರ ಅಣ್ಣ ಅಣ್ಣ.
ಹಾಂ, ಒಳ್ಳೇದಣ್ಣ. ಕಾಫಿ ಆಯ್ತಾ? ಕಾಫಿ ಆಯ್ತಾ?
ಹ್ಞೂ ಅಣ್ಣ, ಆಯಿತು. ನಿಮ್ದಾಯ್ತಣ್ಣ?
ಹ್ಞೂ, ಆಯ್ತು ಸ್ವಾಮಿ.
ಏನಣ್ಣ ಅದು ಇದರಲ್ಲಿ ನೋಡಿದೆ ನೆನ್ನೆ, ಅದೇನೋ ರೋಪ್ಸೋದಲ್ಲೆಲ್ಲ ಡ್ಯಾನ್ಸ್ ಆಡಿದ್ದೀರಲ್ಲಣ್ಣ ತುಂಬ.
ರೋಪ್ಸು?
ಹ್ಞೂ, ಅದೇ ಟಿಕ್ ಟಾಕಲ್ಲಿ ಎಲ್ಲ ರೋಪ್ಸೋ ಅಂತ ಬರುತ್ತಲ್ಲ.
ಇಲ್ಲ ಅಣ್ಣ, ಒಟ್ನಾಗೆ ಇದ್ರಾಗೆ ಮಲೆನಾಡ ಮಲ್ಲಿಗೆ ಅಲ್ಲ, ಮಲೆನಾಡ ಊರೇನು ವಾರ್ಡ್ ಆಡಿದ್ದು. ನಾವು ನಮ್ಮ ಹುಡುಗರು ಹೋಯ್ದಣ್ಣ ಇದಕ್ಕೆ, ದೇವ್ರಿಗೆ, ಇದಕ್ಕೆ ದೇವಸ್ಥಾನಕ್ಕೆ.
ಹಾಂ.
ಈ ಕೈ ಶನ್ ಮಾಡ್ಕೊಂಡು ಆಡಿದ್ವು ಅಣ್ಣ. ಹಾಂ, ಹೆಂಗ್ ಬಂತು ನಿಮ್ಗೆ?
ಜಾಗ ಚೆನ್ನಾಗೈತೆ ಬಿಡೋಣ.
ನಿಮ್ಗೆ ಹೆಂಗ್ ಬಂತಣ್ಣ?
ಎಲ್ಲರಿಗೂ ಬರುತ್ತೆ ಅಲ್ಲಣ್ಣ. ನನ್ನ ಅದೇ ನೀವು ಒಬ್ರಿಗೇನಾ, ಎಲ್ಲರೂ ಕಳ್ಸೋರು ಅವರು ರೋಪ್ಸು.
ಹಾ,
ಯಾರು ಬೇಕಾದ್ರೂ ತೆಗ್ದು ನೋಡ್ಬೋದಣ್ಣ.
ರೋಪ್ಸು ಅಂದ್ರೆ.
ಹ್ಞೂ.
ಹ್ಞೂ ಅಣ್ಣ, ನಾನೇ ಇದು ಟೀ ಶರ್ಟು ಪ್ಯಾಂಟು
ಹ್ಞೂ, ತುಂಬ ಚೆನ್ನಾಗಿದ್ದೀರಣ್ಣ.
ಕಿವಿಗೆ ವಾಲೆ ಹಾಕ್ಕೊಂಡು ನಾವೇ. ಹ್ಞೂ, ಏನೋ ನಮಗೇನು ಹಂಗೆ ಬರಲ್ಲ ಅಣ್ಣ ಈಗ ಅಲ್ಲಿ ವಯಸ್ಸು.
ಮತ್ತೆ ಈಗ ವಿಡಿಯೋ ಎಲ್ಲ ಮಾಡಿರೋದು ಯಾರು?
ನಮ್ಮ ಮಗ.
ಹ್ಞೂ, ಹಾಂ, ಹೌದಣ್ಣ.
ನಮ್ಗೆ ಅವೆಲ್ಲ ಮಾಡಕ್ ಬರಲ್ರ, ನಮ್ಮ ಮಗ ಬಂದಿದ್ದ ಜೊತೆಲಿ.
ಹಾಂ ಹಾಂ.
ನಮ್ಮ ಮಗ ಮಾಡ್ತಾನ. ಇನ್ನೇನು ಊಟ?
ಅಣ್ಣ, ಊಟ ಏನಿಲ್ಲ, ಇನ್ನೂ ಮಾಡ್ಬೇಕಣ್ಣ.
ನಾವು ಏನಿಲ್ಲ ಈಗ ನೋಡಿ, ಅವ್ರಿಗೂ ಏನೋ ಒಂದು ಜವಾಬ್ದಾರಿ ಕೊಟ್ಬಿಟ್ರಿ ಮನೆ ತವ ಕುಂಟಿಸ್ಕೊಂಡ್ರೆ.
ಸಂಡೇ ಅಲ್ವಾ? ಹಾಂ.
ಈ ಹೆಂಗಸ್ರುಗಳು ಗೊತ್ತರಲ್ಲ, ಈ ತಲೆ ತಲೆ ಸೇರ್ಕೊಂಡ್ರೆ ಅದು ಇದು ಯಾಪೆ ಮಾತು.
ಇಲ್ಲ ಇಲ್ಲ, ನಮ್ಮದು ಇದ್ರದ್ದು ಫ್ಯಾಕ್ಟ್ರಿ ಇದೆ, ನಾರಿಂದು.
ಹಾ ಹಾ, ತೆಂಗಿನ ಮಟ್ಟೆ ನಾರಿಂದು.
ಹಾಂ, ತೆಂಗಿನ ಮಟ್ಟೆ ನಾರಿನ ಫ್ಯಾಕ್ಟ್ರಿ ಇದೆ.
ಹಾ
ಅಲ್ಲೂ ಒಂದು 60 ಮೆಂಬರ್ಸ್ ಕೆಲಸ ಮಾಡ್ತಾರೆ.
ಹಾ, ಏನೋ ಒಟ್ಟ ಅದೇ ಹಿಂಗೆ ಫ್ರೀಯಾಗಿ ಕುತ್ಕೊಂಡ್ರಿ ನೀನು.
ಇಲ್ಲ ಇಲ್ಲ, ಫ್ರೀಯಾಗೇನಿಲ್ಲ.
ಹಾ
ಅಲ್ಲಿ ಒಂದು ಹೋಗಿ ಈಗ ನಾವು ನೋಡೋಂಗೆ ನಾವು ನೋಡೋದು, ನಾವು ಬಂದು ಮೇಂಟೈನ್ ಮಾಡಿದ್ರೆ ಅದೇ ಥರ ಹೋಗಿ ನೀನು ಮೇಂಟೈನ್ ಮಾಡು. ಎಲ್ಲ ನೋಡಿ ಕೆಲಸ ಮಾಡೋರಿಗೆಲ್ಲ ಕೆಲಸ ಮಾಡಿರಿ, ಕ್ಲೀನಾಗಿ ಅದು ಮಾಡಿರಿ ಇದು ಮಾಡಿರಿ ಅಂತ ಹೇಳ್ಕೊಂಡು ಊರಾಗೇನು ಯಾರಿಗೂ ಗೊತ್ತಿಲ್ಲ ಇದೆಲ್ಲ ಮಾಡಿರೋದು.
ಹಾ, ಯಾವ ಗೊತ್ತಾಗೇನಿದು ರಾಜ್ಯ ಪ್ರಶಸ್ತಿ ಬಂದಿರೋದು ಅಥವಾ ಇದ್ಯಾವುದೋ ಇದು ಮಿಲ್ಟ್ರಿಗೆ ಇವ್ರನ್ನ ಪಾಕಿಸ್ತಾನದನ್ನೆಲ್ಲ ಹೊಡೆದಾಕಿರೋದು ಸ್ವಾಮಿ, ಅದು ಎಲ್ಲ ಬರಕ್ಕೆ.
ಈಗ ಅದಕ್ಕೇನೆ ಊರಾಗೇನೋ ಗೊತ್ತಿಲ್ಲ, ಅದಕ್ಕೆ ನಾವು ಹೇಳಿದ್ದೀವಿ.
ಹಾ
ಅವ್ರ ಯಜಮಾನ್ರು ಬಿಟ್ಟು ಬಂದ್ಬಿಟ್ಟವಳೆ ಅಂತ ನಾ ಹೇಳ್ಕೊಂಬಿಡೋಣ,
ಹಾ
ಡೈವರ್ಸ್ ಕೊಡಿಸ್ಬಿಟ್ಟು ಬಂದು ಕರ್ಕೊಂಬಂದ್ಬಿಟ್ಟು ಅಂತ ಹೇಳೋಣ ಅಂತ ಹೇಳಿ ಇನ್ನೊಂದು 2 ದಿವಸ ಬಿಟ್ಟು ಯಾವತ್ತನ್ನ ಒಂದು ದಿವಸ ಕ್ಲೀನಾಗಿ ಕರ್ಕೊಂಡೋಗಿ ಮೇಂಟೆನೆನ್ಸ್ ಏನು ನಮ್ಮ ಓನರೇ ಅಲ್ವ ಅವಳಿನೇನು, ಅವಳು ನಮ್ಮ ಆಸ್ತಿಗೆ ಭಾಗ ಇದೆ ಅಲ್ವಣ್ಣ ಅವಳಿಗೂ.
ಹಾ ಹಾ ಏನೋ ಒಟ್ನಾಗೆ
ಅಲ್ಲಲ್ಲ, ನಾನು ಹೇಳ್ತಿರೋದು ಅಂತ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರಗಳು ನೋಡ್ಕೊಂಡು
ನೀವು ಎಲ್ಲ ನಾವು ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಜೊತೆಲಿ ಅಥವಾ ನೆಂಟ್ರ ಮನೆಗೆ ಹೋಗ್ಬೇಕಾದ್ರೆ ಕಳಿಸ್ರಿ. ಈ ಕಡೆ ಮಾತ್ರ ಕಳಿಸ್ಬೇಡಿ ಸ್ವಾಮಿ, ಹೇಳಿದೀವಿ. ಯಾಕೆ ಗೊತ್ತಾ?
ಹಾಂ.
ನೀವು ನೋಡ್ರಿ ದೊಡ್ಡ ಜನ, ಆಮೇಲೆ ಇದರಿಂದ ದುಡಿಮೆ ಪಡಿಮೆ ಅಥವಾ ಇನ್ನೊಂದು ದುಡ್ಕೊಂಬಂದ್ ಹಾಕ್ಬೇಕು ಅಂತ ಅಲ್ಲ, ನಿಮ್ ಮರ್ಯಾದೆಗೋಸ್ಕರ ಕರ್ಕೊಂಡು ಹೋಗಿದ್ದೀರಾ.
ಏ ಥು, ಮರ್ಯಾದೆ ಅಲ್ವಾ ಅಣ್ಣ?
ಮತ್ತೆ ಹಂಗಾಗಿ ತಿರ್ಗಾ ಅದು ಆಮೇಲೆ ನಿಮ್ಮ ನಾವಿವಾಗ ನಾವು ಮನೆಗೆ ಮಜಾ ಇರ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಅಕ್ಕನೇ ಹಿಂಗೆ ಅಂತೆ, ನಿಮ್ ತಂಗಿನೇ ಹಿಂಗೆ ಅಂತೆ ಅಂದ್ರೆ ಸುಳ್ಳದಿಟ್ಟವ್ರು.
ಹ್ಞೂ, ದಿಟ್ಟ ದಿಟ್ಟ.
ನಿಮ್ಮ ಅವ್ರು ಸಾಧನೆ ಮಾಡ್ಕೊಂತ ಮನೆ ಹೆಂಗಸರುಗಳು ನಿಮ್ಮ ಹೆಂಡತಿ ಇವರೆಲ್ಲ ಸುಳ್ಳದಿಟ್ಟು.
ಓ, ಕರೆಕ್ಟ್ ಬಿಡಿ ಅಣ್ಣ, ಒಳ್ಳೆ ಮಾತು ಹೇಳಿದ್ರಿ ನೀವು.
ಹಂಗಾಗಿ ಇದನ್ನ ಈ ಕಡೆ ತರಿಸ್ಬೇಡ್ರಿ, ಆಮೇಲೆ ಅತ್ತ ಇತ್ತ ಒಬ್ಬರನ್ನೇ ಕಳಿಸ್ಬೇಡಿ.
ಹಾಂ.
ಹಂಗಾಗಿ ಚೆನ್ನಾಗಿದ್ರೆ ನೋಡಿ, ಇವಾಗ ನಾವು ಈಗ ನಮ್ದು ಯಾವ ಊರು ನಿಮ್ದು ಯಾವ ಊರು ನೋಡಿ, ಒಂದು ಅಭಿಮಾನಿಗಳು ನಾವು ಹಂಗೆ ಫೋನ್ ಮಾತಾಡ್ತೀವಿ, ಹಂಗೆ ಒಳ್ಳೆತನ ಇರ್ಬೇಕು.
ಇಲ್ಲ ಅಣ್ಣ, ಎಲ್ಲ ಆಯಿತು. ಮೊನ್ನೆನೇ ಬಂದು ಶನಿವಾರ ಖಾಲಿ ಮಾಡ್ಕೊಂಡು ಬಂದು ಎಲ್ಲ ಒಂದಷ್ಟು ಸಾಮಾನು ಅಲ್ಲೇ ಕೊಟ್ಬಿಟ್ಟು ಒಂದಿಷ್ಟು ಬಟ್ಟೆ ತಗೊಂಡು ಬಂದು, ಅದೂ ಬೇಡ ಇಕ್ಕಣಕ್ಕೆ ಇರಲಿ ಅಂತ ಹೇಳಿ ತರೋವರೆಗೂ ಇರಲಿ.
ಹಾ, ಅವತ್ತು ಹೇಳಿರಲ್ಲ ನೀವು, ನಮ್ಗೇನು ಬೇಕಿಲ್ಲ ಸಾಮಾನು, ಯಾರನ್ನ ಬಡವ್ರಿಗೆ ಕೊಟ್ಟು ಹೋಗ್ತೀವಿ ಅಂತ.
ಬಂದು ಬಂದು ನಮ್ಮ ನಮ್ಮ ತಂದೆಯವ್ರು ಮಾತಾಡ್ತೀನಿ ಅನ್ನೋದಕ್ಕೆ ಫೋನ್ ಮಾಡಿದೆ.
ಹ್ಮ್
ಕೊಡ್ತೀನಿ ತಡಿ ಅಣ್ಣ ಒಂದು ನಿಮಿಷ.
ಹ್ಮ್ ಕೊಡಿನ ಚೆನ್ನಾಗಿದೆ.
ಹ್ಞೂ, ಕೊಡ್ತೀನಿ ಕೊಡು, ಮಾತಾಡ್ತಾರೆ ಅವರು.
ಹ್ಮ್
ಕಾರೆಲ್ಲ ಡ್ರೈವ್ ಮಾಡ್ತಾರಣ್ಣ.
ಅವೆಲ್ಲ ಗಟ್ಟಿ ದೇಹ, ಹಳೆ ಮುದ್ದೆ ತಿಂದ್ರೆ ದೇಹಗಳವು.
ಹ್ಞೂ, ಕೊಡ್ತೀನಿ ನೋಡಿ ಅಣ್ಣ.
ಕೊಡಿ ಸ್ವಾಮಿ.
ಹಲೋ.
ಅಯ್ಯರೇ, ಆಯ್ತಾ ಊಟ?
ಹ್ಞೂ, ನಮಸ್ಕಾರನಪ್ಪ.
ಊಟ ಆಯ್ತಯ್ಯ?
ಹ್ಞೂ, ನಮಸ್ಕಾರ. ಆಯ್ತು, ಇನ್ನ ಇಲ್ಲ, ನಾನು ಮಾಡಬೇಕು. ನಂಗೆ ಶುಗರ್ ಅಲ್ವಾ, ನಾನೇನು ಇವು ಅನ್ನ ತಿನ್ನಲ್ಲ.
ಹ್ಞೂ ಹಾಂ,
ಚಪಾತಿ ಏನಾನ ತಿಂತೀನಿ. ಹಂಗೂ ಬೇಜಾರಾದಾಗ ಯಾವಾಗನ ಒಂದೊಂದು ಸರಿ ಚಿಕನ್ ಏನೋ ತಿಂತೀನಿ ಸ್ವಲ್ಪ. ಬಾಯಿ ಚಪ್ಪರಿಸ್ತೈತಲ್ಲ.
ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲ್ವ ನೀವು ಆ ಕಡೆ?
ಇಲ್ಲ, ಕಮ್ಮಿ ಈ ಕಡೆ ಎಲ್ಲ.
ರಾಗಿ ಮುದ್ದೆ ಒಳ್ಳೆ ಸ್ವಾಮಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ.
ತಿಂತೀನಿ. ಅದಕ್ಕೇನೇನೋ ಏನೋ ಮಾತಾಡ್ಸೋಣ ಅಂತೇಳಿ ಫೋನ್ ಮಾಡಿದೆ. ನನ್ನ ಮಗಳು ಬಾಳನ್ನ ಉಳಿಸಿದ್ಯಾ ನೀನು.
ಹಾಂ,
ನಿನಗೆ ನಾವು ಕೋಟಿ ಕೋಟಿ ನಮನ ಮಾಡಿದ್ರು, ಕೈ ಎತ್ತು ಮುಗಿದ್ರು ನೀನು ನಮ್ಮ ಋಣ, ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ.
ಸ್ವಾಮಿ, ಇದು ಶುಗರು ಅಂತೀರಾ, ಟೆನ್ಷನ್ ತಗೊಳ್ಳಿ ಏನೋ ಇದು. ನಾವು ಇವಾಗ ನಾನು ಆಚೆಗೆ ಬಂದಿದ್ದೀನಿ.
ಹಾಂ,
ಏನು ಎಲ್ಲಾ ತಂದೆ ತಾಯಿನೂ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು.
ಹೌದಲ್ವನಪ್ಪ?
ಹ್ಮ್
ನೋಡಪ್ಪ, ನಾವೇ ಬೆಳಗ್ಗೆ ಆದರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ. ಅಂಥದ್ರಾಗ ಹೋಗಿ ಇವಳು ಇಂಥ ಕೆಲಸ ಮಾಡ್ಕೊಂಡು ಬಂದ್ಬಿಟ್ಟಿದ್ದಾಳೆ.
ಯಜಮಾನ್ರೆ ಜಾಸ್ತಿ ಗೋಳಾಡಕ್ ಹೋಗ್ಬೇಡಿ ಇದು, ಆಮೇಲೆ ವಯಸ್ಸಾದ ಜೀವ.
ನಿನ್ನು ನನ್ನ ಬಾಗು ದೇವ್ರಪ್ಪ, ನಮ್ಮ ಜನ್ಮದ ಯಾವ ಜನ್ಮದಾಗೂ ನಿನ್ನ ಋಣ ತೀರ್ಸಕ್ಕಾಗಲ್ಲ. ನೀನು ಅಷ್ಟು ಇದು ಮಾಡಿದೀಯ, ನಾವು ಯಾವತ್ತು ನಿನ್ನ ಋಣ ತೀರ್ಸಲ್ಲಪ್ಪ. ನೀನು ನಮ್ಮ ಬಾಗಿದ ದೇವರು.
ಏನೋ ಬಿಡಿ ಸ್ವಾಮಿ, ಎಲ್ಲ ಜಾಸ್ತಿ ಇದು ಟೆನ್ಷನ್ ತಗೊಬೇಡಿ ಸ್ವಾಮಿ, ವಯಸ್ಸಾತೀವ. ಆಮೇಲೆ ನಾವು ಅದು ದೇವಸ್ಥಾನಗಳಿಗೆ ಹೋಗುವಂಗ ಏನು ಎಷ್ಟು ವರ್ಷ ನಿಮ್ಗೆ?
ಆ
ಎಷ್ಟು ವರ್ಷ?
ಅಲ್ಲೇ 77 ಕಣಪ್ಪ.
ಏ ಬಿಡಿ, ಅಯ್ಯೋ ನೀವು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಆಮೇಲೆ ಇದೇ ಟೆನ್ಷನ್ ಹೊರಟು ಬಿಟ್ರೆ ಆಮೇಲೆ ನಾವು ನೋಡಿ ನಮ್ಮಿಂದ ಇದಾದ್ರೂ ನೀವು ಟೈಮ್ ಸರಿ ಮಾತ್ರೆ ಅದು ತಾಳಿ ಶುಗರ್ ಐತೆ ಅಂತೀರಾ? ಅಲ್ಲಿ ಕೇಳಿಸಿ ಅಂತಾರಲ್ಲ ಮಗ. ಹ್ಞೂ ಹೇಳಿ ಸ್ವಾಮಿ.
ಅದೇನಪ್ಪ,
ಹ್ಞೂ
ನಾನೇ ಹೆಂಗೋ ಸಾಯೋದ್ರೊಳಗೆ ಅವಳಿಗೊಂದು ಏನನ್ನ ದಾರಿ ಮಾಡಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ.
ಓ
ನೀನು ಏನು ಮಾಡ್ತೀಯ? ಅದಕ್ಕೆ ನನ್ನ ಮಗ ನಾನು ಹೋಗಿ ತುಮಕೂರು
ನೀವೊಂದು ಪೈಸದ್ದು, ನೀವು ಇದು ನೀವು ಪೈಸದ್ದು ಇದನ್ನ ತಗಬೇಡಿ, ಹೆಚ್ಚು ತಗಬೇಡಿ. ನೋಡಿ, ಅವರು ಹಾಕಿದ್ರೆ ಸಲ್ವಿದ್ರೆ ಚೆನ್ನಾಗಿರ್ಲಿ ಅಂತ ಅವ್ರು ಮದುವೆ ಮಾಡಿಕೊಟ್ಟಿದ್ದು.
ಎಲ್ಲ ಮಾಡಿಕೊಟ್ಟಿದ್ದು ಆಯಿತು, ಹೋಯ್ತು ಅದು. ನಾವು ದುಡ್ಡಿನ ಬಗ್ಗೆ ಚಿಂತೆ ಮಾಡ್ತಿಲ್ಲ, ದುಡ್ಡು ಹೋಗ್ಬಿಡ್ಲಿ.
ಓ
ಹೆಂಗೋ ವಾಪಸ್ ಅವಳನ್ನ ಬಂದ್ಲಲ್ಲ,
ಓ ಓ ಒಳ್ಳೇದು.
ಇವಳ ಜೊತೆಗೆ ಹೋದವಳು ಅವಳು ಬರಲೇ ಇಲ್ಲ ಮನೆಗೆ ವಾಪಸ್ಸು.
ಹ್ಞೂ ಯಾರ ಜೊತೆಲಿ ಹೋದರು?
ಇವಳು ಸ್ನೇಹದಿಂದ ಎಲ್ಲ ಹಿಂಗೆಲ್ಲ ಕೆಟ್ಟದಾರಿ ಹಿಡ್ದಿರೋದು ಇವರು ಸ್ನೇಹದಿಂದ.
ಒಟ್ಟಿಗೆ ಇದು ಹೆಂಗಾಯ್ತು ಅಂತ ಅಂದ್ರೆ ಈ ಗಾರ್ಮೆಂಟ್ಸ್ ಅಂತವಿಂತವ್ ಆಗ್ಬಿಟ್ಟೆ ಸ್ವಾಮಿ, ಎಲ್ಲ ಹಿಂಗ ಹಿಂಗ ಆಗೋದು. ಹಲೋ ಸ್ವಾಮಿ,
ಅಲ್ಲ ಅಣ್ಣಾರೇ, ಯಾಕೆ ಕಟ್ ಮಾಡಿರಿ?
ಇದು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಮಾಡಿ ಅಂತಂದ್ರಲ್ಲ.
ಇಲ್ಲ, ಈಗ ಅವರು
ಇದು ಅರ್ಧ ಗಂಟೆ ಬಿಟ್ಟು ಮಾಡಿ ಅಂತಂದ್ರಲ್ಲ, ನಾನು ಒಂದ್ ಮಳೆ ನಿಂತಿತ್ತು, ಒಂಚೂರು ನೀರ್ ಮುಟ್ಟು ಬರೋಣ ಅಂತ ಹೊರಟಿದ್ದೆ ಸ್ವಾಮಿ.
ಮುಖ ತೊಳೆದು ವಿಭೂತಿ ಇಟ್ಕೊಂಡು ಕುಂಕುಮ ಇಟ್ಕೊಂಡು ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಶರ್ಟ್ ಹಾಕಂಬೇಡ.
ಓ ಹೋ ಹೋ ಈಗ
ಈಗ ಅವ್ರು ಫೋನ್ ಮಾಡ್ತಾರೆ, ರೆಡಿಯಾಗು ಹೇಳ್ತಾರೆ ಡೀಟೈಲ್.
ಹ್ಞೂ ಇದು ಬಟ್ಟೆ ಇದು ಸ್ನಾನ ಮಾಡ್ಬೇಕಾ?
ಬೇಡ, ಪಂಚೆ ಉಟ್ಕೊಳಮ್ಮ.
ಆಯ್ತು ಸ್ವಾಮಿ.
ಸ್ನಾನ ಬಟ್ ಪಂಚೆ ಉಟ್ಕೊಂಡು
ಅಲ್ಲ, ಸ್ನಾನ ಮಾಡ್ಬೇಕು ಅಂದ್ರೆ ಮಾಡ್ತೀವಿ. ಎಷ್ಟೊತ್ತು? ಒಂದ್ ಎರಡು ಚೊಂಬು ಹಂಗೆ ಉಯ್ಕೊಂಡ್ ಬರೋದಲ್ವರ?
ಬೇಡ ಕಣಣ್ಣ, ನೀವು ಆ ಥರ ಬೀಳ್ತೀರಾ.
ಹಾ,
ಮಖ ತೊಳ್ಕೊಂಡು ಹಸಿನ ಗಂಜ ಹಾಕ್ಕೊಂಡು,
ಹಸಿ ಹಸಿಲ್ಲ, ಸೀಮೆ ಹಸುಗಳವೆ.
ಅದ್ರದ್ದೇ ಗಂಜ ಹಾಕ್ಕೊಂಡು ಕುಂಕುಮ ಇಕ್ಕೊಂಡು ವಿಭೂತಿ ಇಕ್ಕೊಂಡು ಸ್ವಾಮಿಯವರು ಧ್ಯಾನದಾಗವ್ರೆ.
ಓ
ನಾನು ಎದ್ದೇಳ್ತಿದ್ದಂಗೆ ಮಾಡಿಸ್ತೀನಿ.
ಓ
ಏನೇನು ಹೇಳ್ಕೊಂಬೇಕೋ ಹೇಳ್ಕೊಂಬಿಡು. ಅಲ್ಲಿ ಸಂಸಾರದಲ್ಲಿ ಮನೇಲಿ ಕಿರಿಕಿರಿ ಆತವೆ,
ಇಲ್ಲಿ ಮನೆಗೆ ಒಂದ್ ಸ್ವಲ್ಪ ನಮ್ಮ ಮನೆಯವರು ಒಂದ್ ಸ್ವಲ್ಪ ಜಾಸ್ತಿ ಒಂಥರ ತಿಕ್ಲಿ ಆಡ್ದಂಗ ಆಡ್ತಾರೆ ಸ್ವಾಮಿ ಯಾವಾಗ್ಲೂ.
ಸರಿ ಮಾಡ್ತಾರೆ ಅವೆಲ್ಲ ಸರಿ ಮಾಡ್ತಾರೆ, ಉಸಿರು ಬಿಡ್ದಂಗೆ ಮಾಡ್ತಾರೆ.
ಆಮೇಲೆ ಇದೊಂದು ಕೇಳಂದ್ರ, ಇದು ಯಾವ್ದೋ ಒಂದ್ ನಮ್ಗೆ ಫೋನು ಮಾಡಿ ಮಾಡಿ ನಮ್ದು ಮನೆಗೆ ಬಟ್ಟೆ ಬರೆ ಎಲ್ಲ ಸುಟ್ಟಾಕ್ಯವ್ರ ಸ್ವಾಮಿ.
ಮಾತಾಡಿ ಮಾತಾಡಿ, ಅವೆಲ್ಲ ಕಟ್ ಮಾಡ್ತಾರೆ.
ಆಯ್ತು ಸ್ವಾಮಿ.
ಕಟ್ ಮಾಡಿ ಬರೇ ಮೈಲಿರ್ರಿ.
ಬರೇ ಮೇಲೆ ಇರ್ಬೇಕಾ ಸ್ವಾಮಿ?
ಹಾಂ, ಪಂಚ ಉಟ್ಕೊಂಡು ಬರೇ ಮೈಲಿರ್ರಿ.
ಈ ಧರ್ಮಸ್ಥಳ ಕಡೆ ಹೋದಾಗ ಬನ್ನಿ.
ಧರ್ಮಸ್ಥಳದಾಗ ದರ್ಶನಕ್ಕೆ ಹೋಗ್ತೀವಲ್ಲ.
ಓಹೋ, ಅದೇ ಇದು ಮೈ ಮೇಲೆ ಬಾಡಿ ಇಲ್ದಂಗೆ ಬರೇ ಒಂದ್ ಪಂಚೆ.
ಹಾಂ, ಹ್ಞೂ. ಅಲ್ಲಿ ಮನೆ ಅಕ್ಕಪಕ್ಕ ಏನೋ ಮರಗಳವ,
ಹಳ್ಳಿ ಮರ ಐತೆ ಸ್ವಾಮಿ ಒಂದು ರೋಡಾಗೆ.
ಒಂದು ಊದ್ಗಡ್ಡೆ
ಊದ್ಗಡ್ಡೆ ಹಚ್ಚಿ ಅಲ್ಲೇ ಚುಚ್ಚಿಬಿಡು.
ಈಗ
ಮನೇಲೇ ಹಚ್ಕೊಂಡೋಗು.
ಹಾ
ಅಲ್ಲಿ ಬೆಳಗ್ಗೆ ಬಿಟ್ಟು
ಹಾ
ಅಲ್ಲೇ ಸ್ವಿಚ್
ಅಲ್ಲೇ ಬುಡದಲ್ಲೇ ಚುಚ್ಚಿಬಿಟ್ಟು ಮೂಡ್ಗಡಿಕೆ
ಹಾ
ಹಿಂದಕ್ಕೆ ತಿರುಗಿ ನೋಡು.
ಕೈ ಮುಗಿದ್ಬಿಟ್ಟು ಹತ್ತು ಕಡೆಗೆ ನೋಡಬೇಡ, ಮನೆ ತಕ್ಕ ಬಾಗ್ಲಿಗೆ ಬಂದ್ಬಿಡು.
ಆಯ್ತು ಸ್ವಾಮಿ,
ಹ್ಞೂ, ಕಾಲು ತೊಳಿಬೇಡ.
ಆಯ್ತು.
ಎಷ್ಟು ಎಕರೆ ಐತಣ್ಣ ಜಮೀನು?
ನಮ್ದೊಂದು 9 ಎಕರೆ ಐತೆ ಸ್ವಾಮಿ.
ಹ್ಞೂ, ಪರವಾಗಿಲ್ಲ. ಕುಬೇರ ರಾತಿ ಹೋಗು.
ನಮ್ಮ ಒಬ್ಬರದೇ ಅಲ್ಲ, ಅಂತಮ್ದಿರೆಲ್ಲ ಇದ್ದೀವ್ರಿ.
ಸ್ವಾಮಿಗಳು ನಂಬುವ
ಸ್ವಾಮಿಗಳು ನಂಬಿಡಪ್ಪ, ಕುಬೇರ ಆತಿಯು. ನನ್ನ ತಮ್ಮ ಜಿಲ್ಲಾ ಪಂಚಾಯತ್ ಮೆಂಬರ್ ಆದ ಸ್ವಾಮಿ ದೇಶ ಒಳಗೆ.
ನಿಮ್ಮದು ಬಿಡಿ ಅದು. ಇದು ನೋಡಿ, ಇದು ಎಂತದ್ದು ರಾಜನ ಕನಸಿಗೆ ಬರೈತಲ್ಲ, ಕನಸಿಗೆ ದುಡ್ಡಿನ ಕಂತೆ.
ಹ್ಞೂ,
ಆಮೇಲೆ ಇದು ನಾವು ಇವಾಗ ಏರೋಪ್ಲೇನಾಗ ಓಡಾಡ್ತೀವಿ. ಆಮೇಲೆ ಎಂತದು ಎಂತದು ಕೋಟ್ಯಾಂತರ ರೂಪಾಯಿ ನಮ್ ತಲೆದಡಿಗೆ ಬಂದು ಸಿಗ್ತೈತೆ, ಮನೆ ಕಂತೈತಲ್ಲ, ಹಂಗ ನಿಮ್ಗೆ ಬಂದು ಸಿಕ್ಕಿರೋದು ಅದು ಬಿಂದಿಗೆ ಅಂತಂದ್ರೆ ಕೋಟಿ ಜನದಾಗ ಒಬ್ರಿಗೆ ಅದು ಕನಸು. ಇವಾಗ ಟೀ ಮಾರನು ಪ್ರಧಾನಮಂತ್ರಿ ಆದಂಗ ನಿಮ್ಗೆ ಅಂತ ಅನಿಸ್ತೈತೆ ಸ್ವಾಮಿ ನನಗೇನು. ಅಲ್ಲಲ್ಲ, ಈಗ ನಿಮ್ದು ಇವಾಗ ನೀವು ಕುರಿ ಕಾಯ್ತಿದ್ದವರು ಅಂತಂದ್ರೆ ಲೆಕ್ಕ ಹಾಕಿ ಇವಾಗ 24 ಲಕ್ಷ ರೂಪಾಯಿ ಕಾರ್ ಕೊಡ್ಸಿದೀವಿ ಅಂತಂದ್ರೆ,
45 ಲಕ್ಷ ರೂಪಾಯಿ ಅಣ್ಣ.
ಹಾ ನೋಡಿ, ಇವಾಗ ಕುರಿ ಕಾಯ್ತಿದ್ದರು ಜೀವನ ಕಷ್ಟ ಅಂತ ಅಂದ್ರೆ ಈಗ ಮೋದಿ ಅವರು ಟೀ ಮಾರ್ತಿದ್ರಂತೆ ಅವ್ರು ಮೊದ್ಲು
ಹಾಂ, ಹೌದು ಹೌದು ಹೌದು.
ಟೀ ಮಾರ್ತಿದ್ದವ್ರು ಇವಾಗ ಪ್ರಧಾನಮಂತ್ರಿ ಆದ್ರು. ಆಮೇಲೆ ಈಗ ಹಿಂಗೆ ನಾನು ಹೇಳಿದ್ದೆ ಇದು ತಪ್ಪು ತಿಳ್ಕೊಬೇಡಿ, ಹಿಂಗ್ ಬಿಂದಿಗ್ ಸಿಕ್ತು ಅಂದಿದ್ಕೆ.
ಎಲ್ಲ ಸ್ವಾಮಿಯವ್ರು ನಂಬಿ.
ಆಯ್ತು ಸ್ವಾಮಿ, ಆಯ್ತು.
ನಾವು ದೇವರು ದಿಂಡ್ರು ಇಡೀ ದೇಶನೇ ಸುತ್ತು ಬಂದು ನಾವು ಎಲ್ಲೂ ಒಳ್ಳೇದಾಗಲಿಲ್ಲ. ನಾವು ದೇಶಕ್ಕೆ ಹೋಗೋದೇನು ದೇವ್ರ ಪೂಜೆ ನೋಡೋಕೆ ಹೋಗ್ತೀವಿ ಅಷ್ಟೇ, ದೇವ್ರು ಒಳ್ಳೇದು ಮಾಡ್ತಾರೆ ಅಂತ ಹೋಗಲ್ಲ.
ಸ್ವಾಮಿ ಅವರು ಏನು ಊಟಕ್ಕೆ ಕುಂತಾರ ಸ್ವಾಮಿ?
ಒಂದು 10 ನಿಮಿಷ ಕಟ್ ಮಾಡು.
ಹ್ಞೂ ಸ್ವಾಮಿ.
ಧ್ಯಾನದಲ್ಲಿ ಅವ್ರು ಕಟ್ ಮಾಡು.
ಧ್ಯಾನ ಮಾಡ್ತಾವ್ರ?
ಹ್ಞೂ, ಒಂದು 10 ನಿಮಿಷ ಬೇಕು.
ಹಲೋ, ಅವ್ರ ಊಟದ್ದೇನು ಪ್ರಸಾದ?
ಅವರು ಹಣ್ಣು ಹಂಪಲು ಅಷ್ಟೇ,
ಏ ಬಿಡಿ ಸ್ವಾಮಿ, ಅವ್ರ ಹಂಗಿರೋವತ್ತಿಗೆ ಮತ್ತೆ ನೋಡಿ ಸಂಸಾರನೇ ತ್ಯಜಿಸಿ.
ಎಳನೀರು.
ಹಾ.
ಆಮೇಲೆ ಈ ನಾವು ಟೌನ್ಗಳಲ್ಲಿ ಅಂಗಡಿಗೆ ಹೋದರೆ ಫ್ರೂಟ್ ಕೊಡಿ ಅಂತ ಒಂದು ತಿಂತೀವಿ ನೋಡು,
ಓ,
ಆ ಥರ ಎಲ್ಲ ಮಿಕ್ಸ್ ಹಣ್ಣುಗಳು.
ಮಿಕ್ಸ್ ಹಣ್ಣು.
ಆಮೇಲೆ ಬಾದಾಮಿ
ಅದೇ ಒಟ್ನಾಗೆ ಇದು ಈ ನಮ್ಮ ಇದ್ರಾಗೆ ಶಿವಕುಮಾರ್ ಸ್ವಾಮೀಜಿ ಕಾಯಿ ಇದು ಐಕ್ಯವಾಗ ಟೈಮಲ್ಲಿ ಹಣ್ಣಿನ ರಸ ಅದು ಕುಡಿಯೋರು.
ಸೇಮ್ ಸೇಮ್ ಅಷ್ಟೇ. ಇವರು ಹಣ್ಣಿನ ನೀರು ಕುಡಿಯೋಲ್ಲ, ಹಣ್ಣಿನ ರಸನೇ.
ಒಳ್ಳೇದು.
ಪಾದ ಪೂಜೆ ಮಾಡ್ರೆ ನೀವೇ ಪುಣ್ಯವಂತರು.
ಸಿಕ್ಕಿದ್ದು ನಮಗೆ ಅಣ್ಣರೇ.
ಹಾ.
ಸುಮಾರು 20 ವರ್ಷದಿಂದ ನಮ್ಮ ವನವಾಸ ದೇವ್ರಿಗೆ ಮುಟ್ತಾ ಇತ್ತು.
ಹಾ.
ಸ್ವಾಮಿನವರು ಸಿಕ್ಕುತ್ಲೂ ನಾವು ಸ್ವಾಮಿ ನೀವೇ ಓಪನ್ ಮಾಡಿ ಅರ್ಧ ತಗೊಂಡು ಹೋಗಿಬಿಡಿ ಅಂದು.
ಹಾ.
ಬೇಡ ಭಕ್ತರು, ನೀನು 5 ರೂಪಾಯಿ ಹಾಕು ಸಾಕು, ನನಗೇನು ಬೇಡ ಅಂದ್ಬಿಟ್ರು.
ನಮ್ಗೂ ಹಂಗೆ ಅಂದ್ರು ಸ್ವಾಮಿ ಫಸ್ಟ್ಗೆ. ನಾನು ನೀವು ಮನ್ಸು ಬಂದಾಗ ನೀವು 5 ರೂಪಾಯಿ ಹಾಕಿ ಎಷ್ಟನ ಹಾಕಿ, ನಾವು ಇಷ್ಟೇ ಅಂತ ಕೇಳಲ್ಲ, ನಾನು ಒಂದ್ ಗಂಟೆ ಮಾಡ್ಕೊಡ್ತೀನಿ ಅಂತ ಅಂದ್ರು.
ಅದಕ್ಕೆ ನಾವೇನು ಮಾಡ್ದೋ, ಅವ್ರದ್ದು ಋಣ ಅವರಿಂದ ನಮ್ಗೆ ಒಳ್ಳೇದಾಗೈತೆ.
ಹಾ.
45 ಅಲ್ಲ 50 ಲಕ್ಷ ಹೋದ್ರು ಹೋಗಲಿ, ಅವ್ರಿಗೆ ಕಾರ್ ಕೊಡಿಸ್ಬಿಡ್ತೀವಿ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡಿದ್ದು.
ಹಾ. ಹಾ.
ನಾವು ಮಕ್ಕಳು ಮೊಮ್ಮಕ್ಕಳು ಅಣ್ಣ ತಮ್ಮಂದಿರು ಎಲ್ಲ 2 ಕಾರ್ ಮಾಡ್ಕೊಂಡು
ಹ್ಮ್.
ಬಂದಿದ್ದೀವಿ, ಅವ್ರ ಮಠದಲ್ಲಿದ್ದೀವಿ.
ಅಲ್ಲಿ ಮೊದಲು ಸಲ ಇದು ಮಳೆ ನೀವು ಗುಟ್ಟಾಗಿ ಕೇಳಿ ಒಂದ್ ಮಾತು ಅಥವಾ ಯಾವ್ದೋ ಒಂದು ಸುಮ್ನೆ ನಮ್ಗೆ ಸಂಸಾರದಾಗೆ ಇದು ಏನು ಖ್ಯಾತಿ ತಂದಿಕ್ಕದು.
ಹೆಸರು
ನನ್ನ ಹೆಸ್ರ?
ಅಲ್ಲ ಅಲ್ಲ, ಅವರು ಖ್ಯಾತೆ ಅದನ್ನು ಸ್ವಾಮಿಯವ್ರಿಗೆ ಹೇಳಿ.
ಅಲ್ಲ, ಏನೋ ಬೇಜಾರು ಮಾಡ್ಕೊಂಡರು ಅಂತ.
ಈಗಲೇ ಹೇಳಕ್ಕೆ ಹೋಗ್ಬೇಡಿ.
ಆಯ್ತು ಸ್ವಾಮಿ.
ಈಗಲೇ ಅವರೇ ಬಾಯ್ಬಿಟ್ಟು ಎಲ್ಲ ಹೇಳ್ತಾರೆ, ನಿಮ್ಮ ಜಾತಕನೇ ಹೇಳ್ತಾರೆ ಅವರು. ನಾವು ಕುರಿ ಮರಿ ಸವೆ ಕುರಿ ಸವೆ ರಪ್ಪಿತ್ತೈತೆ ಮುಷ್ಣಿತ್ತದೆ ಅಂತ ಹೇಳಿದವರು.
ಹಾ.
ನಮ್ಗದು ಈ ಕುರಿ ಕಾಯೋನೊಬ್ಬ ಹಾಡು ಹೇಳ್ತಾನೆ ನೋಡಿ,
ಇವರು ಯಾರೋ ಹನುಮಂತರಾಯಿ.
ಹನುಮಂತರಾಯಿ ಬಂದಂಗೆ ನಾವು ಈಚೆಗೆ ಬಂದ ತಿಳ್ಕೊಬೇಕು.
ಬಾ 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 ಏನ್ ನೋಡಿ ಸ್ವಾಮಿ, ಆ ಕುರಿ ಕಾಯರು ಅಂತಂದ್ರೆ ಯಾವ್ದೋ ಒಂದು ರೊಪ್ಪದಾಗೆ ಒಂದು ಗುಡ್ಲೊಳಗಿದ್ದಾರ ಅವರು.
ಅದರಿಂದ ಸ್ವಾಮಿಯವ್ರು ನಂಬಿರೋದ್ರಿಂದ ಇತಿಹಾಸದಲ್ಲಿ ಕೈ ಬಿಡಲ್ಲ. ನಾವು ನಮ್ಮ ಅಪ್ಪನ ಫೋಟೋ ಇಕ್ಕೊಂಡಿಲ್ಲ, ಅವರ ಫೋಟೋಗಳು ಇಕ್ಕೊಂಡಿದ್ದೀವಿ. ಚೆನ್ನಾಗಿ ನಾವು ಡೆವಲಪ್ ಆದ ಅಂದರೆ ಡೆವಲಪ್ ಆಗಿದ್ದೀವಿ ಎಂದು ಕುರಿ ಬಿಟ್ಟಿಲ್ಲ.
ಅಲ್ಲ, ಅದು ಇದು ಇದಾದ್ರ ವಂಶ ಪಾರಂಪರ್ಯ ಅದರಿಂದಲೇ ಒಂಚೂರು ಅವತ್ತಿನ ಗಂಜಿ ಇತ್ತಲ್ರ.
ಹೌದೌದೌದೌದು. ಆದ್ರಿಂದ ಚೆನ್ನಾಗಿದ್ದೀವಿ.
ಇದನ್ನ ಒಂದ್ ಮಾತು ಯಾರು ಏನಿಲ್ಲ ಸ್ವಾಮಿ, ನಾವು ಏನೋ ಜೀವನ ಮಾಡಕ್ ಒಂದ್ ಅಂಗಡಿ ಪಂಗಡಿ ಇಕ್ಕೊಂಡು ಹೆಂಗೋ ಒಂಚೂರು ಜೀವನ ಮಾಡಿ.
ಇವರು ನೀವು ಮಾತಾಡ್ತಿದ್ದಂಗೆ ನಿಮ್ಗೆ ಶತ್ರುಗಳು ಎಷ್ಟು ಜನ ಅವ್ರೆ, ಸ್ತ್ರೀ ಸಂಬಂಧ ಎಷ್ಟವ್ರೆ ಅಂತ ಇವ್ರು ಹೇಳೇ ಬಿಡ್ತಾರೆ.
ಓ.
ಅದು ನಿಮ್ಮ ಮನೆಗಳಲ್ಲಿ ಇರೋದ್ರಿಂದ ಇವರು ಏನು ಬಾಯಿ ಬಿಟ್ಟು ಹೇಳ್ತಿಲ್ಲ. ಮನೆ ಸಂಸಾರ ಹೆಂಗಸ್ರು ಮಕ್ಕಳು ಇರೋದ್ರಿಂದ ಏನು ಹೇಳ್ತಿಲ್ಲ.
ಓ.
ಇವ್ರು ಏನೋ ಹೇಳ್ಬೇಕು ಅಂದರೆ ಫ್ರೀ ಟೈಮು ಎಲ್ಲಾನ ಮಠದಿಂದ ಈಚೆಗಡೆ ಇವರು ವಿಶ್ರಾಂತಿಗೆ ಬರ್ತಾರಲ್ಲ,
ಇದು ಇದಕ್ಕೆ ಎಂತದು ಫೀಲ್ಡ್ ವರ್ಕ್ ಅಂತ ಬರ್ತಾರ, ಇದೆಂತದ್ದು ಇದಕ್ಕೆ ವಿಶ್ರಾಂತಿ ಅಂತ ಅದೇ ಪಾರ್ಕಿಂಗ್ ಬರ್ತಾರಲ್ಲ ಅಂತಾರಲ್ಲ ಹಂಗೆ.
ಅವರು ಒಂದು ಇವ್ರದ್ದು ತೋಟ ಐತಲ್ಲ, ತೋಟದ ಒಂದು ರೌಂಡ್ ಬರ್ತಾರೆ ಮಧ್ಯಾಹ್ನ ಕರೆಕ್ಟಾಗಿ 2:30 3 ಗಂಟೆಗೆ ಈಚೆಗೆ ಬರ್ತಾರೆ ಮಠದಿಂದ.
ಹಾ.
ಆವಾಗ ಅದನ್ನು ನಾವು ನೀವು ಮಾತಾಡ್ದಂಗೆ ಇಬ್ಬರೇ ಇರಬೇಕು.
ಹಾ.
ಅದೆಲ್ಲ ಮಾಡ್ತಾರೆ. ಕೈ
ಅಲ್ಲಿ ಅದೇ ಇದು ನೀವು ಇವಾಗ ಕಾರ್ ಎಲ್ಲಿ ನಿಲ್ಸಿದ್ರಿ ಹೇಳಿ?
ಕಾರ್ ಅವ್ರ ಮಠದ ಮುಂದೆಲ್ಲ ತಂದಿದ್ದೀವಿ.
ಅಲ್ಲ ಸ್ವಾಮಿ, ಅವರು ಇದ್ರು ಅಡೆಗೆ ಸಮುದ್ರ ಮೀನು ಪಾನೆಲ್ಲ ಇದ್ದು, ನಾವು ಒಂದ್ಸಲ ಒಯ್ದು ಅಡೆಗೆಲ್ಲ ಹೊಳೆ ಐತೆ, ಮ್ಯಾಗಡೆಗ ಮೆಟ್ಲು ಮೇಲೆ ಒಂದು ಕುದುರೆ ಒಳಗೆ ಹೋಗ್ತಾರೆ ಅಂತ ಅನ್ನೋರು. ಆಮೇಲೆ ಆ ಕಡೆಗೆಲ್ಲ ಕಾಡು, ಕಾಡಾಗೊಂದು ಮನೆ ಇದು ಮಠ ಇದ್ದಾಗ ಅವ್ರೆ ಅಂತ ಅಂತ ಅಂದ್ರೆ ಆ ಸ್ವಾಮಿಗಳು ಯಾವ ಸ್ವಾಮಿ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಸ್ವಾಮಿ.
2 ಕಿಲೋಮೀಟ್ರ್, 2 ಕಿಲೋಮೀಟ್ರು.
ಅಲ್ಲಲ್ಲ, ಇದು ಶಾರದಾಂಬೆ ದೇವಸ್ಥಾನ ಕಲ್ರಥ ಐತರಲ್ಲ, ಅಲ್ಲೊಂದು ಹೊಳೆ ಐತೆ,
ಹಾಂ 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 ಹಾಂ
ಹೊಳೆ ಒಳಗೆ ಪುರಿ ಹರ್ಚ್ಬಿಟ್ರೆ ಮೀನೆಲ್ಲ ಒದ್ದಾಡ್ತವೆ.
ಹೌದು ಹೌದು ಹೌದು
ಅಲ್ಲಿ ನಿಂತ್ಕೊಂಡು ನೋಡ್ರಿ, ಮ್ಯಾಗಡೆಗೆ ಒಂದು ಮೆಟ್ಲು ಮಾಡ್ಯಾರ, ಹೊಳೆ ಮೇಲ್ಗಡೆ ಒಂದು ಮೆಟ್ಲು, ಅಲ್ಲಿ ಎಂತದ್ದು ರೋಡ.
ಹೌದೌದು.
ಅಲ್ಲಿರೋ ಸ್ವಾಮಿಗಳು ಅಥವಾ ಇನ್ನ ಬೇರೆ ಸ್ವಾಮಿ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಅಲ್ಲೇ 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 ಇರೋರು ಅವರೇನೆ.
ಕಾರು ಇಲ್ಲಿಂದ ಇಲ್ಲಿಗೆ ಬರ್ಬೇಕಾ ಹೊಳೆ ದಾಟಿ?
ಅವ್ರದ್ದು ಎಸ್ಟೇಟ್ ಐತೆ, ಬಂಗ್ಲೆ.
ಆ ಕಡೆಗೆ ಹತ್ತ ತೋಟ ಫಾರೆಸ್ಟ್ ಐತಲ್ಲ ಆ ಕಡೆಗೆ.
ಅವ್ರ ಅಪ್ಪ ಅವ್ರ ಅಜ್ಜಿ ಎಲ್ಲ ಅಲ್ಲೇ ಇರೋರು.
ತಂದೆ ತಾಯಿಗಳು ಇದಾರೆ ಇನ್ನನ?
ಇನ್ನು ಅವರೇ ಅಣ್ಣಣ್ಣ ಅಜ್ಜಿರು ಚೆನ್ನಾಗವ್ರೆ.
ಏನೋ ಒಟ್ಟಿನಾಗೆ ನಾವು ಬರ್ತೀವಿ ಸ್ವಾಮಿ. ಒಂದ್ಸಲ ಬಂದ್ರೆ ಇದು ಫೋನ್ ನಂಬರು ಸ್ವಾಮಿಗಳಿಗೆ ಫೋನ್ ನಂಬರ್ ನಮಗೆ ಕೊಟ್ರೆ ನಾವು ಬಂದು ಆ ಕಡೆಗೆ ಬಂದಾಗ ಫೋನ್ ಹಾಕ್ತೀವಿ ಸ್ವಾಮಿ.
ಬನ್ನಿ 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 ಬನ್ನಿ.
ಆಯ್ತು ಸ್ವಾಮಿ. ಅದು ಹೊಳೆ ನರಸೀಪುರನ?
ಹಾಂ ಬನ್ನಿ.
ಅಲ್ಲ, ನಿಮ್ದು ಹೊಳೆ ನರಸೀಪುರನ?
ಅಲ್ಲ ಅಲ್ಲ, ಆನೇಕಲ್ ತಾಲೂಕು.
ಆನೇಕಲ್ ತಾಲೂಕು.
ಹ್ಞೂ.
ಅದೇ ಇದನ್ನ ಕೇಳೋಣ ಬೇಡವ ಸ್ವಾಮಿ?
ಇದನ್ನು ಈಗ ಕೇಳಬೇಡಿ, ಯಾವಾಗನ ನೀವು ಬಿಟ್ಟ ಟೈಮಲ್ಲಿ ಫೋನ್ ಹಾಕಿ.
ನನಗೆ ಫೋನ್ ಆಯ್ತು ಸ್ವಾಮಿ.
ಒಂದು ಕೆಲಸ ಮಾಡಿ, ನಾವು ಇರ್ತೀವಿ,
ಓ ಹಾಂ
ಇವತ್ತು ಇರ್ತೀವಿ ಮಠದಲ್ಲೇನೆ.
ಹಾಂ
ಅವ್ರಿಗೆ ಕಾರು ಎಲ್ಲ ಕೊಟ್ಟು ಪೂಜೆ ಮಾಡ್ಕೊಂಡು ಒಂದು ಹೋಮ ಐತೆ, ಆ ಹೋಮ ಮಾಡಿಸ್ಕೊಂಡು ನಾವು ಬೆಳಗಿನ ಜಾವ ಮನೆ ಬಿಡ್ತೀವಿ.
ಹಾಂ ಓ
ಭಕ್ತಾದಿಗಳೆಲ್ಲ ಹೊರಟ್ಬಿಡ್ತಾರೆ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಫೋನ್ ಹಾಕಿ.
ಆಯ್ತು ಸ್ವಾಮಿ, ಆಯ್ತು.
ಇಲ್ಲ ಅರ್ಧ ಗಂಟೆ ಬಿಟ್ಟು ಅವರೇ ಫೋನ್ ಹಾಕಿ.
ಸೀರಿಯಸ್ ಆಗ್ಬಿಡೋದು ಮನೆ ಮ್ಯಾಕೆ ಅದೇ ಇದು ಇದಕ್ಕೆ ಜಾಸ್ತಿ.
ಹಲೋ ಹಲೋ
ಏ ಒಂದ ಇದ ಮನೆ ಮ್ಯಾಕೆ ಸೀರಿಯಸ್ ಹಾಕ್ಬಿಡೋದು ಅಷ್ಟೇ.
ಹಲೋ
ಹಲೋ ಹೇಳಿ.
ಏ ನಮಸ್ತೆ ಅಣ್ಣ.
ನಮಸ್ಕಾರ, ಯಾರು?
ಮೈ ಮಹಬೂಬ್ ಸಾಬು.
ನೀ ನಮಸ್ಕಾರ.
ಇದು
ಇದು ಸ್ವಲ್ಪ ಆಮೇಲೆ ಮಾಡಿ.
ಅಣ್ಣ, ನಿಮ್ ಮಗುಂದ್ಕೆ ಮದ್ವೆ ಅಂತೆ. ಆ
ಈಗ ನಮ್ ಮದ್ವೆನೂ ಇಲ್ಲ, ಯಾವ್ದು ಇಲ್ಲ. ನಾವು ಯಾರು ನಂಬರ್ ಕೊಟ್ಟರು?
ಅಣ್ಣ, ನಿಮ್ ಮಗುಂದ್ಕೆ ಬುಧವಾರಕ್ಕೆ ಗುರುವಾರಕ್ಕೆ ಮದ್ವೆ ಅಂತೆ, ನಾವು ಬರ್ತಾ ಇದೀವಿ 5 ಜನ.
ಕೆ ಮದುವೆ ಕೆ ಅಲ್ಲ, ಇದು ಯಾವ್ದು ನಮ್ದು ಏನೂ ಇಲ್ಲ. ನಂಬರ್ ಕೊಟ್ಟರು ಯಾರು ಹೇಳು?
ಇಲ್ಲ, ಅವ್ರು ಕೊಟ್ರು ರಂಗಸ್ವಾಮಿ.
ಅವ್ನು ಆಯ್ತು, ನಮಸ್ಕಾರ.
ಬರ್ತಾ ಇದೀವಿ ಅಣ್ಣ. ಚೋಳೂರ್ ಹತ್ರ ಎಲ್ಲಣ್ಣ ಮದುವೆ?
ಕಾಯಿಲೆ ತಂದಿಟ್ಬಿಟ್ರಲ್ಲ ಇಡೀ ಪ್ರಪಂಚ ಕಾಯಿನಾಕಿ ಅದರ.
ಆ ಅಣ್ಣ ಮದುವೆ ಚೋಳೂರ್ ಹತ್ರ ಎಲ್ಲಣ್ಣ?
ಆಯ್ತು, ಒಳ್ಳೇದು. ಇದ್ರಾಗೆ ಅದು ಬೆಂಗಳೂರಾಗೆ ಎಲ್ಲ, ಬೆಂಗಳೂರಾಗ ಕೂಡ ಹಾಕ್ತಾರೆ. ಇಲ್ಲಿ ದೊಡ್ಡ ಆಸ್ಪತ್ರೆ ಪೂರ್ತಿ ತಗೊಂಡವ್ರು ತುಮಕೂರು.
ಅಲ್ಲಣ್ಣ.
ತುಮಕೂರು ದೊಡ್ಡ ಆಸ್ಪತ್ರೆ ತಗೊಂಡವ್ರೆ. ಆಮೇಲೆ ಇದು ಎಲ್ಲ ಪೂರ್ತಿ ಅದಕ್ಕೆ ಅದೇ ಕೊರೋನಾ ಬಂದಿರೋದಲ್ವ ಆಸ್ಪತ್ರೆಗೆ.
ಹಲೋ,
ಎಲ್ಲ ತಗೊಂಡವ್ರೆ.
ರಂಗನಾಥ ಸ್ವಾಮಿ ದೇವಾಲಯದಾಗೆ ನಿಮ್ದು ಮಗುಂದ್ಕೆ ಪೂಜೆ ಮದುವೆ.
ಮಗಂದ್ಕೆ
ರಂಗನಾಥ ಸ್ವಾಮಿ ದೇವಸ್ಥಾನದಾಗೆ ಮಗುಂದ್ಕೆ ಮದುವೆ ಅಲ್ವಾ, ನಾವು ಬಂದ್ಬಿಡ್ತೀವಿ.
ನಿಮ್ಮ ಅಮ್ಮನ್ ನೀನ್ ಬರೋದು ಬೇಡ, ನೀನ್ ಮಾತಾಡಿದ್ರಾಗ ಎಲ್ಲ ನೀನ್ ಕೊರೋನಾ ಬಂದೈತಿ, ಬರೋದು ಬೇಡ. ನಾ ನೋಡ್ದೆ ನೋಡು, ಕೆಂಪ್ ನೋಡು, ಕೆಂಪ ಇರೋದ. ಹಾ, ಎಂತ ಬಂದ್ರೆ ಕಾಯಿಲೆ ಅಂಟ್ದಂಗಿರುತ್ತ. ಆಮೇಲೆ ನಮ್ಮನ್ನು ತಗೊಂಡೋಗ ಎಂತದ್ದು ಕೂಡ ಹಾಕಿ. ಹಾ, ಬೇಡ, ಬರ್ಬೇಡ್ರಿ ಅಂದ್ಬಿಡು.
ಹಲೋ
ಮದುವೆ ಮಾಡಲ್ಲ ಅವ್ರು. ಅಲ್ಲ ಅದು ಮದುವೆ ಮಾಡಲ್ಲ ಕಣಪ್ಪ.
ಹಲೋ, ನೀನು ಯಾವನು ಮಾತಾಡೋದು ಮುಚ್ಕೊಂಡು ಅವನಿಗೆ ಫೋನ್ ಕೊಡು. ನೀನ್ ಯಾಕೆ ಫೋನಲ್ಲಿ ಮಾತಾಡೋದು?
ಏ ನಾನೆಮ್ಮ ಇರೋದು. ಅದಕ್ಕೆ ಮದುವೆನು ಮಾಡಲ್ಲ, ಯಾತ್ರದ್ದು ಇಲ್ಲ. ನೀವು ಮೊದ್ಲು ಕಾಯಿಲೆ ತೋರ್ಸ್ಕೊಂಬಿಡು, ಆಮೇಲೆ ಎಲ್ಲರೂ ತಂದಿಕ್ಕಿಯ.
ನೀ ಇಲ್ಲ ಅಣ್ಣ, ನಮ್ದಕ್ಕೆ 5 ಜನ ಹೊಲ್ಟಿದ್ದಾರೆ, ನಿಮ್ ಮದುವೆಗೆ ಬಂದ್ಬಿಡ್ತಾರೆ.
ಸೀದಾ ಇದಕ್ಕೆ ಇದು ಮಶಾಣಕ್ ಹೋಗ್ಬಿಡ್ರಿ.
ಆ
ಸೀದಾ ಫುಲ್ ಮಶಾಣಕ್ ಹೋಗ್ಬಿಡ್ರಿ. ಅಲ್ಲಿ ಇದ್ರಾಗೆ ಅದೆಂತದು ಟೌನ್ ಹಾಲ್ ಸರ್ಕಲ್ ಆಗೈತೆ.
ನೀವು
ನಿಮ್ಮದಕ್ಕೆ ಮಶಾಣ ಟೌನ್ ಹಾಲ್ ಸರ್ಕಲ್ ಆಗೈತೆ.
ಹಾ
ಅಲ್ಲಿ ತಗೊಂಡೋಗಿ ಎಲ್ಲಾ ಪೂರ್ತಿ ಸಾಲ್ ಮಾಡಿ ಹೋಗ್ಬಿಡಿ. ಅದು ಕೆಮ್ಮದ.
ಹಲೋ,
ಹಾ ಹೇಳಿ.
ನಾವು ನಿಮ್ ಮಗುಂದ್ಕೆ ಮದ್ವೆಗೆ ಬಂದು ಆಶೀರ್ವಾದ ಮಾಡ್ಬಿಟ್ಟು ನಿಮ್ಗೆ ಆಶೀರ್ವಾದ
ಬೇಡ, ಇದು ನಮ್ದು ಇದು ಕೊಳ್ಳೇಗಾಲ ನಮ್ದು.
ಕೊಳ್ಳೇಗಾಲ ನಿಮ್ದು?
ಓ ಓ
ಇಲ್ಲಿ ಬಳ್ಳಾಪುರ ಅಲ್ಲ?
ಅಲ್ಲ ಅಲ್ಲ, ನಮ್ದು ಬಳ್ಳಾಪುರ ಅಲ್ಲ. ನಿಮ್ದು ಕೆಮ್ಮು ವಾಶ್ ಮಾಡ್ಕೊಳ್ಳಿ ಮೊದ್ಲು.
ಅಣ್ಣ,
ಹಾ,
ನಿಮ್ದಕ್ಕೆ ಬಳ್ಳಾಪುರ ನರಸಿಂಹರಾಜದಕ್ಕೆ ಅಲ್ಲ.
ಇದು ನರಸಿಂಹರಾಜಕ್ಕೆ ಅಲ್ಲ, ಇದು ರೈಲಾಗ ಕಿತ್ಕೊಂಡಂಗ ಊಸು.
ಹಲೋ,
ಬಿಡಿ, ಇದು ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ಅವ್ರು ನರಸಿಂಹರಾಜು ನಮಗ್ ಗೊತ್ತಿಲ್ಲ.
ನೀವು ನರಸಿಂಹರಾಜದಕ್ಕೆ ಅಲ್ಲ?
ನರಸಿಂಹರಾಜಕ್ಕೆ ಅಲ್ಲ,
ಯಾರು ನೀವು?
ನಾವು ಇವರು ಮಲ್ಲೆ ಮಾದೇಶ್ವರನ ದೇವಸ್ಥಾನ ಪೂಜಾರು.
ಹೌದಾ
ಓ,
ಅಣ್ಣ? ಪೂಜೆ ಅಲ್ಲಿ ದೇವಸ್ಥಾನ ಎಲ್ಲಿಗೆ ಅಣ್ಣ ಬರೋದದು?
ನೀವು ಸೀದಾ ನಮ್ಮ ಮಸೀದಿಗೆ ಹೋಗ್ಬಿಡಿ ನೀವು. ನಮ್ ಪೂಜೆ ಮೊದ್ಲ ಕೆಮ್ಮು ವಾಶ್ ಮಾಡ್ಕೊಳ್ಳಿ.
ಹಾ ಹಾ.
ಇನ್ನೊಂದ್ 20 ದಿನನೂ ಇರಂಗ್ ಕಾಣಲ್ಲ ನಿಮ್ಗೆ. ನೋಡ್ರಿ ಸುಯಿ ಅಂತ ಬರ್ತೈತಲ್ಲ ಗೌಡ್ರೆ ಕೆಮ್ಮು. ಇದು ಪೂರ್ತಿ ಶರೀರದಿಂದ ಸುಯಿ ಅಂತ ಬರ್ತೈತಿ ನೋಡಿ ಕೆಮ್ಮು ಬೇಕಾದ್ರೆ.
ಆಯ್ತು, ನಮ್ದು ಇಲ್ಲ, ನಾವು ಪೂಜಾರು. ನಾವು
ಯಾವ ಪೂಜಾರಕ್ಕೆ ಅಣ್ಣ ನೀವು?
ಪೂಜಾರಲ್ಲ, ಪೂಜಾರ ಅಲ್ಲ, ಇದು ಮಲೆ ಮಹದೇಶ್ವರನ್ ಬೆಟ್ಟ ಪೂಜಾರು ನಾವು.
ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪೂಜಾರು.
ಓ,
ನೀವು ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ?
ತುಳಿಗೆ ನೋಡ್ರಿ, ಬೆಟ್ಟಕ್ಕೆ ಪೂಜಾರು ಮಾಡ್ತಾರೆ. ಕೊಳ್ಳೇಗಾಲ.
ಕೊಳ್ಳೇಗಾಲದಾಗ ಇರೋದು. ಗೌಡ್ರದ್ದು ಯಾವ ಊರು ಕೊಡು ನೋಡೋಣ.
ಬೇಡ. ಏನ್ ಗೌಡ್ರಿ ಬರ್ರಿ, ಯಾಕೆ ಹೊರಟ್ರಿ? ಯಾಕೆ ಬಿಟ್ಟಿದ್ದಾನೆ ಅವ್ರದ್ದೇನು ಸೈಟ್ ಬರ್ಸಿಟ್ಟಿದ್ಯಾ?
ಹಲೋ,
ಯಾಕೆ ಬಿಡಿ, ಬರ್ರಿ, ಹೋಗಿವ್ರಿ ಗೌಡ್ರಿ.
ಹಲೋ,
ಅದು ನಮ್ಮ ಇಲ್ಲಿ ಕುಕ್ಕಣರು ನಿಂತ್ಕೊಳ್ಳಲ್ವಲ್ಲ.
ಹಲೋ,
ಇಲ್ಲ, ಯಾರು ಇಲ್ಲ ಇಲ್ಲಿ.
ಎಲ್ಲೋದ್ರು?
ಹೋದ್ರು ಅವ್ರು.
ಈಗ ಮಾತಾಡಿದ್ರಲ್ಲ.
ಮಾತಾಡಲ್ವಾ ಗೌಡ್ರೆ? ಯಾಕೆ ಮಾತಾಡಲ್ವ?
ಇಲ್ಲ.
ಯಾಕೆ ಗೌಡ್ರೆ?
ಕೆಮ್ತಾನವಯ್ಯ.
ಆಯ್ತು ಬಿಡಿ, ನಮ್ಗೂ ಏನಿಲ್ಲ ತುಸುಕುನ ಯಾ ನನ್ ಮಗ ನಂಬರ್ ಕೊಟ್ನ ಗೌಡ್ರಿ.
ಹಲೋ,
ಇದು ಕಮ್ಮಿ, ನಾವು ಇದು ಪೂಜೆಗೆ ಹೋಗ್ಬೇಕು.
ಅಲ್ಲ, ಗೌಡ್ರದಕ್ಕೆ ಫೋನ್ ಕೊಡು.
ಇಲ್ಲ, ಅವ್ರು ಹೊರಟ್ಬಿಟ್ರು, ಕೆಮ್ಮುತ್ತಿದ್ದಂಗೆ ಪೂರ್ತಿ ಹೊರಟ್ಬಿಟ್ರು, ಮಕ್ಕಳದನ್ನ ಹಾಕೊಂಡು.
ಇಲ್ಲೆಲ್ಲ ಕೊಟ್ಬಿಡ್ರಿ ಅವ್ರಿಗೆ, ಗೌಡ್ರದಕ್ಕೆ ಕೊಡಿ, ನಾವ್ ಮಾತಾಡ್ತಾರೆ.
ಗಾಡಿ ಸ್ಟಾರ್ಟ್ ಮಾಡಿದ್ರು.
ಹಾ,
ಗಾಡಿ ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ರು.
ಈಗ ನಿಮ್ದು ಮದ್ವೆಗೆ ರಾತ್ರಿಗೆ ಬರೋದಾ ಬೆಳಗ್ಗೆಗೆ ಬರೋದಾ?
ಇಲ್ಲ, ನಮ್ದು ಯಾವ್ದು ಮದ್ವೆ ಇಲ್ಲ.
ಇಲ್ಲ, ನಿಮ್ದು ಮದ್ವೆ ಇದೆ ನಮ್ಗೆ ಹೇಳಿದ್ದಾರೆ ಬೇರೆಯವರೆಲ್ಲ.
ನಮ್ದು ಮದ್ವೆ ಇಲ್ಲ, ಅಲ್ಲೇ ನಮ್ ಮಗ ಮದ್ವೆಗೆ ಬಂದವ್ನಿ.
ಬರ್ಲಿ ಬರ್ಲಿ, ನಾವು ಮದ್ವೆಗೆ ಬಂದಿದ್ದೀವಿ.
ನಮ್ ಮಗ ಮದ್ವೆ ಬಂದವ್ನಿ. ನಾನು ಅಲ್ಲೇ ಮದ್ವೆ ಆಗಿ ಅಲ್ಲೇ 23 ವರ್ಷ ಆಯ್ತು.
ಇರ್ಲಿ ಬಿಡಿ, ನಾವು ಬರ್ತಾರೆ. ನೀವು
ನಮ್ಮದ್ ಮದ್ವೆ ಇಲ್ಲ, ನಾವು ಅಲ್ಲೇ ಮದ್ವೆ ಆಗಿದೀವಿ. ನಮ್ದು ಮದ್ವೆ ಆಗಿದೀವಿ ಅಲ್ಲೇ ನಾವು.
ಇಲ್ಲ ರೀ, ನಿಮ್ದು ಮಗನ್ಗೆ ಮದುವೆ ಮಾಡ್ಬಿಡ್ತಾರೆ.
ನಾವು ಯಾವ್ದಾವ್ದೋ ಇದ್ರಲ್ಲಿ ಇದೀವಿ ನಾವು.
ಹಲೋ,
ತಾಯಿನಕ್ಕೆ ಮದುವೆ ಬರ್ತೀವಿ ಅಂತಾರಲ್ಲ, ಇರ ಕಾಯಿಲೆ ವಾಶ್ ಮಾಡ್ಕೊಳೋದು.
ನಿಮ್ ಮಗನ್ಗೆ ಬಂದ್ಬಿಟ್ಟು ಆಶೀರ್ವಾದ ಮಾಡ್ಬಿಡ್ತಾರೆ. ನಿಮ್ದಕ್ಕೇನು ಆಶೀರ್ವಾದ ಮಾಡ್ಬಿಡ್ತಾರೆ, ಗೊತ್ತಾಯ್ತಾ?
ಆಶೀರ್ವಾದ.